Darba ಚಿಕಿತ್ಸೆ ಹೇಳ್ತಕ್ಕಂಥದ್ದು ಸಂಪೂರ್ಣವಾಗಿ ದೈವಿಕವಾದಂತಹ ಅನುಗ್ರಹದ ಮೂಲಕವಾಗಿ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ ಆಗಿರುವುದರಿಂದ ದೈವಿಕವಾಗಿ ಯಾವೆಲ್ಲ ಶಕ್ತಿಗಳು ಇದೆ ಅಂತ ನಾವು ನೋಡುತ್ತ ವಿಚಾರವನ್ನು ಮಾಡಿದವಾಗ, ಒಂದು ಭಿಕ್ಷುಕನನ್ನು ಕೂಡ ರಾಜನನ್ನಾಗಿ ಮಾಡುವಂತಹ ಶಕ್ತಿ ದೇವರಲ್ಲಿ ಇರ್ತಕ್ಕಂತಹದ್ದು ಮತ್ತು ಆರೋಗ್ಯ ಹೇಳ್ತಕ್ಕಂಥದ್ದು ಹದಗೆಟ್ಟಂತಹ ಸಮಯದಲ್ಲಿ ಅದನ್ನು ಸರಿಪಡಿಸುವಂತಹ ಶಕ್ತಿಯು ಕೂಡ ಪರಮಾತ್ಮನಲ್ಲಿ ಇರ್ತಕ್ಕಂಥದ್ದು. ನಂತರದಲ್ಲಿ ನಾವು ಕಷ್ಟ ಹೇಳ್ತಕ್ಕಂತಹದ್ರಿಂದ ಸಮಯದಲ್ಲಿ ಪರಮಾತ್ಮನ ಧ್ಯಾನವನ್ನು ಮಾಡ್ತಾ ದೇವರೇ ಎಲ್ಲ ಅಂತ ಹೇಳಿಕೊಂಡು ನಾವು ಮಂತ್ರ ಪಠಣ ಇತ್ಯಾದಿಗಳನ್ನು ಮಾಡಿದಂತಹ ಸಮಯದಲ್ಲಿ ಕಲ್ಲು ಇದ್ದಲ್ಲನ್ನು ಕೂಡ ವಜ್ರವಾಗಿಸುವಂತಹ ಶಕ್ತಿಯು ಇರತಕ್ಕಂಥದ್ದು. ಎಂತಹ ಒಂದು ಕೆಟ್ಟದಾದಂತಹ ಪರಿಸ್ಥಿತಿಯೇ ಬಂದರೂ ಕೂಡ ಅದರಿಂದ ಪಾರನ್ನು ಮಾಡ್ತಕ್ಕಂತಹ ಶಕ್ತಿ ಪರಮಾತ್ಮನಲ್ಲಿ ಇರ್ತಕ್ಕಂಥದ್ದು. ನಾವು ಕಷ್ಟ ಕಷ್ಟ ಅಂತ ಹೇಳುವಕ್ಕಿಂತಲೂ ನಾವು ಪರಮಾತ್ಮ ಪರಮಾತ್ಮ ಅಂತ ಹೇಳ್ಕೊಂಡು, ಎಲ್ಲವೂ ನಿನ್ನದೇ ಅಂತ ಹೇಳಿಕೊಂಡು ನಾವು ಸಾಗಿದಂತಹ ಸಮಯದಲ್ಲಿ ಇಂತಹ ಒಂದು ಅದ್ಭುತವಾದಂತಹ ಶಕ್ತಿಯ ಅನಾವರಣ ಹೇಳ್ತಕ್ಕಂಥದ್ದಾಗ್ತದೆ. ಅದರಲ್ಲೂ ವಿಶೇಷವಾಗಿ ದೈವಿಕವಾದಂತಹ ಶಕ್ತಿಗೆ ನಾವು ಊಹಿಸ್ಕೊಳ್ಳಿಕ್ಕೂ ಸಾಧ್ಯವಾಗುವುದಿಲ್ಲ. ಪರಮಾತ್ಮ ಒಂದು ಭಕ್ತನ ಮೇಲೆ ಪ್ರೀತಿ ಹೇಳ್ತಕ್ಕಂಥದ್ದು ಬಂತು ಅಂತ ಹೇಳಿ ಆದರೆ ಆತನನ್ನು ಏನನ್ನೂ ಮಾಡುವ ಶಕ್ತಿ ಆತನಲ್ಲಿ ಇರ್ತಕ್ಕಂಥದ್ದು ಬಿಟ್ಟರೆ ಮತ್ತು ಜನಸಾಮಾನ್ಯರಿಂದ ಅಥವಾ ಜನರಿಂದ ಏನೋ ಒಂದನ್ನು ಮಾಡಿಬಿಡ್ತೇವೆ, ಹಣ ಇದ್ದರೆ ನಾವು ಏನೇನೋ ಮಾಡಿಬಿಡ್ತೇವೆ ಅಂತ ಅಂದುಕೊಳ್ತಕ್ಕಂಥದ್ದು ಘೋರಕಾರ ತಪ್ಪಿನ ಕೆಲಸವಾಗತ್ತೆ. ಹಾಗಾಗಿ ಇಂತಹ ಒಂದು ಅದ್ಭುತವಾದಂತಹ ಶಕ್ತಿಯನ್ನು ನಾವು ಪಡ್ಕೊಂಡು ಪರಮಾತ್ಮನಿಂದಾಗಿ ಎಲ್ಲವನ್ನೂ ಕೂಡ ಸಾಧಿಸಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಕೃಷ್ಣಾಯ ನಮಃ ಅಥವಾ ಶಿವಾಯ ನಮಃ ಅಥವಾ ಮೃತ್ಯುಂಜಯ. ನೋಡಿ, ಮೃತ್ಯುಂಜಯ ಅಂತ ಹೇಳಿದರೆ ಸಾವಿನ ದವಡೆಯಿಂದನೂ ಕೂಡ ಪಾರು ಮಾಡಿಕೊಡ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥವನು. ಹಾಗಾಗಿ ಅಂತಹ ದೈವಿಕವಾದಂತಹ ಶಕ್ತಿಯನ್ನು ನಾವು ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೇವೆ. ಆದರೆ ನಮ್ಮ ಕಣ್ಣೆದುರಿನಲ್ಲೇ ಕಾಣುತ್ತದೆ, ನಿನ್ನ ಮೊನ್ನೆ ತನಕ ಆತ ಭಿಕ್ಷುಕನಾಗಿದ್ದ, ಇವತ್ತು ನೋಡಿದರೆ ಆತ ಕೋಟ್ಯಾಧಿಪತಿಯಾಗಿದ್ದಾನೆ ಅಂತ ಹೇಳುವುದಾಗಿ ಹೇಳ್ತೇವೆ. ಆದರೆ ಅದಕ್ಕೆ ಅವನಲ್ಲಿ ಇರ್ತಕ್ಕಂತಹ ಶ್ರದ್ಧೆ, ಭಕ್ತಿ, ಆ ನಂತರದಲ್ಲಿ ಕಾಲಚಕ್ರದ ನಿಯಮದ ಪ್ರಕಾರದಲ್ಲಿ ದೈವಿಕವಾದಂತಹ ಶಕ್ತಿಯ ಅನಾವರಣ ಹೇಳ್ತಕ್ಕಂಥದ್ದು ಉಂಟಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ದೈವಿಕವಾದಂತಹ ಶಕ್ತಿಯನ್ನು ಸಂಪಾದಿಸಿಕೊಂಡು ಮುಂದಕ್ಕೆ ಸಾಗಿದರೆ ಜೀವನ ಹೇಳ್ತಕ್ಕಂಥದ್ದು ಹಸನಾಗಿ ನಾವು ಕಾಣಬಹುದು.